Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರು 3, 12, 21, 30ನೇ ತಾರೀಕಿಂದ ಜನನಾಗಿರ್ತೀರ ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 3 ಆಗುತ್ತೆ. ಸೊ ಮೂರನೇ ನಂಬರ್ ಅವ್ರಿಗೆ 2025 ಸೊ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದನ್ನ ಇವಾಗ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಈ ಮೂರನೇ ನಂಬರ್ ಅಂದ್ರೆ ಏನು, ಗುರುಗ್ರಹ ಅಂತ ಅಂತೀವಿ ಅಥವಾ ಜುಪಿಟರ್ ಇಂದ ರೂಲ್ ಆಗ್ತೀರಾ. ಸೊ ಇದು ಗುರುಗೆ ಸಂಬಂಧಪಟ್ಟಿರುವಂತ ನಂಬರ್ ಅಂತ ಹೇಳ್ತೀವಿ. ಸೊ ಒಂಬತ್ತನೇ ನಂಬರು 2025 ಅಂದ್ರೆ 9 ಆಗತ್ತೆ. ಒಂಬತ್ತನೇ ನಂಬರು ಬಂದು ಒಂದು ವಾರಿಯರ್ ನಂಬರ್ ಅಂತ ಹೇಳ್ತೀವಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಏನು ಅಂತಂದ್ರೆ ಈ 3 ಆಗ್ಬೋದು, 6 ಆಗ್ಬೋದು, 9 ಆಗ್ಬೋದು, ಇದೆಲ್ಲವೂ ಕೂಡ ಒಂದೇ ಫ್ಯಾಮಿಲಿಗೆ ಸೇರಿರುವಂತ ನಂಬರು. ಹಾಗಾಗಿ ಮೂರನೇ ನಂಬರ್ ಅವ್ರಿಗೆ ಈ ವರ್ಷ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸೊ ನಿಮ್ಮ ಏನ್ ಅನ್ಕೊಂಡಿದ್ರಿ ಮನ್ಸಲ್ಲಿ, ಈ ವರ್ಷ ನಾನು ಮನೆ ಕಟ್ಬೇಕು ಅನ್ಕೊಂಡಿದ್ರಿ, ಅಥವಾ ಒಂದು ಮದುವೆ ಆಗ್ಬೇಕು ಅನ್ಕೊಂಡಿದ್ರಿ, ಅಥವಾ ಯಾವ್ದೋ ಒಂದು ಕಂಪ್ನಿನ ಹುಟ್ಟಾಕ್ಬೇಕು ಅಂತ ಒಂದು ಆಸೆ ಇತ್ತು. ಮತ್ತೆ ನಿಮ್ಮಲ್ಲಿ ಸಾಕಷ್ಟು ಒಂದು ಐಡಿಯಾಸ್ ಬರುತ್ತೆ. ಮೂರನೇ ನಂಬರ್ ಅವ್ರು ಏನ್ ಗೊತ್ತಾ, ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅಂತ ತುಂಬಾ ಪ್ಲಾನಿಂಗ್ ಮಾಡ್ತಾ ಇರ್ತೀರಾ. ಆ ಪ್ಲಾನಿಂಗ್ ಅನ್ನೆಲ್ಲ ಎಕ್ಸಿಕ್ಯೂಟ್ ಮಾಡುವಂತ ಒಂದು ಸಮಯ ಬಂದಿದೆ. ಸೊ ಈ ವರ್ಷ ನೀವೊಂದು ಫಾರಿನ್ ನಲ್ಲಿ ಹೋಗುವಂತದ್ದಾಗ್ಬೋದು, ಅಥವಾ ಅಬ್ರಾಡ್ ಅಲ್ಲಿ ಸೆಟ್ಲ್ ಆಗುವಂತದ್ದಾಗ್ಬೋದು, ಅಥವಾ ಒಂದು ವೀಸಾ ಅಪ್ಲೈ ಮಾಡುವಂತದ್ದಾಗ್ಬೋದು, ಅಥವಾ ಒಂದು ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದ್ರಿ, ಅಥವಾ ಯಾವ್ದೋ ಒಂದು ಕಂಪ್ನಿ ಒಂದು ಪ್ರಾಜೆಕ್ಟ್ ನ ನೀವು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರಿ, ಅಥವಾ ಒಂದು ಕೋರ್ಸ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರಿ, ಅದನ್ನೆಲ್ಲವನ್ನು ಕೂಡ ಮಾರ್ಕೆಟ್ ಮಾಡುವಂತ ಒಂದು ವರ್ಷ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ನೀವು ಏನು ಬೇಕಾದ್ರೂ ನಿಮ್ಮ ಇಷ್ಟಾರ್ಥವನ್ನೆಲ್ಲ ಈ ವರ್ಷ ಸಿದ್ಧಿಗೊಳಿಸ್ಕೊಬೋದು. ಅಷ್ಟು ಮಟ್ಟಿಗೆ 2025 ನಿಮ್ಗೆ ಸಪೋರ್ಟ್ ಮಾಡ್ತಾ ಬರುತ್ತೆ. ಬಟ್ ಒಂದು ಮುಖ್ಯವಾಗಿ ಏನು ಅಂತಂದ್ರೆ ಮಾತಿನಲ್ಲಿ ಒಂದು ನಿಗಾ ಇರ್ಲಿ, ಮಾತಲ್ಲಿ ಕಂಟ್ರೋಲ್ ಇರ್ಲಿ. ನೀವೆಲ್ಲಾ ಒಳ್ಳೆ ಕೆಲ್ಸಗಳನ್ನೇ ಮಾಡ್ತಾ ಬರ್ತೀರಾ, ಎಲ್ಲೋ ಮಾತಿನಲ್ಲಿ ಸ್ವಲ್ಪ ಕೆಟ್ಟ ಹೆಸರನ್ನ ತಗೊಳ್ಳುವಂಥದ್ದಾಗ್ಬಿಡುತ್ತೆ, ನಿಷ್ಠೂರ ಆಗುವಂಥದ್ದಾಗ್ಬಿಡುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಇರ್ಲಿ. ಎಸ್ಪೆಷಲಿ ಹೆಣ್ಮಕ್ಳಾಗಿದ್ರೆ ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ಬೇಕಾದ್ರೆ ಯಾವಾಗ್ಲೂ ಅಷ್ಟೇ ಕ್ಲೋಸ್ಡ್ ರೂಮ್ ಅಲ್ಲಿ ಯಾವ್ದೇ ರೀತಿಯ ಆರ್ಗ್ಯುಮೆಂಟ್ಸ್ ಮಾಡಕ್ ಹೋಗ್ಬಿಡಿ, ಅಥವಾ ಯಾವ್ದೇ ರೀತಿಯ ಚರ್ಚೆ ಇಟ್ಕೊಳಕ್ ಹೋಗ್ಬಿಡಿ. ಅಪ್ಪಿತಪ್ಪಿ ಏನಾದ್ರು ಹೇಳ್ಬೇಕು ಅಂತಿದ್ರೆ ಒಂದ್ ಕಡೆ ಹೊರಗಡೆ ಕರ್ಕೊಂಡೋಗಿ, ಅಥವಾ ಬಾಲ್ಕನಿ ಕರ್ಕೊಂಡೋಗಿ, ಅಥವಾ ಮಾಡಿ ಮೇಲೆ ಕರ್ಕೊಂಡೋಗಿ ಅಲ್ಲಿ ಡಿಸ್ಕಷನ್ ಮಾಡೋದ್ರಿಂದ ಆ ಹೀಟೆಡ್ ಆರ್ಗ್ಯುಮೆಂಟ್ಸ್ ಆಗಲ್ಲ. ಸೊ ಇದನ್ನ ಮಾಡ್ತಾ ಬಂದಾಗ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಈ ವರ್ಷ ನಿಮ್ಗೆ ಈ ವರ್ಷದ ಕಲರ್ಸ್ ಬಂದು ಆರೆಂಜ್ ಆಗ್ಬೋದು, ರೆಡ್ ಆಗ್ಬೋದು, ರೆಡ್ ಫ್ಯಾಮಿಲಿ ಅಂತ ಹೇಳಿದೀನಿ. ಬಟ್ ನಿಮಗೆ ಸೂಟ್ ಆಗುವಂತ ಕಲರ್ಸ್ ಬಂದು ಯೆಲ್ಲೋ ಅಥವಾ ಲೈಟ್ ಕಲರ್ಸ್ ಇರುವಂತದ್ದು ನಿಮ್ಗೆ ಬಹಳ ಸಕ್ಸಸ್ ನ ಕೊಡುತ್ತೆ. ಮತ್ತೆ ಈ ವರ್ಷ ನಿಮ್ಗೆ ಸಕ್ಸಸ್ ಸಿಗ್ಬೇಕಾದ್ರೆ ನೀವು ಧರಿಸ್ಕೊಬೇಕಾಗಿರೋ ಬ್ರೇಸ್ಲೆಟ್ ಆದ್ರೆ ಯೆಲ್ಲೋ ಸಿಟ್ರಿನ್ ಬ್ರೇಸ್ಲೆಟ್ ನ ಧರಿಸ್ತಾ ಬನ್ನಿ. ಆ ಯೆಲ್ಲೋ ಸಿಟ್ರಿನ್ ಏನ್ ಮಾಡುತ್ತೆ, ನಿಮ್ಮ ಮೈಂಡ್ ನ ಕಾಮ್ ಆಗಿ ಇಟ್ಕೊಳ್ಳೋದಕ್ಕೆ, ಅಥವಾ ನಿಮ್ಮ ಪ್ರಾಜೆಕ್ಟ್ಸ್ ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ, ಅಥವಾ ನಿಮ್ಮ ಮನಸ್ಥಿತಿನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಬಹಳ ಅದ್ಭುತವಾಗಿ ಪ್ರೋಗ್ರೆಸ್ ನ ಕೊಡುವಂತ ಒಂದು ಅದ್ಭುತವಾದಂತ ಬ್ರೇಸ್ಲೆಟ್ ಅಂತ ಹೇಳ ತಪ್ಪಾಗಲ್ಲ ಸ್ನೇಹಿತರೆ. ಸೊ 2025ರಲ್ಲಿ ನಿಮ್ಮ ಇಷ್ಟಾರ್ಥವೆಲ್ಲ ಸಿದ್ಧಿ ಆಗತ್ತೆ. ಬಟ್ ನಿಮ್ಮ ಏನ್ ಗೋಲ್ಡನ್ ರೂಲು, ಮಾತಿನ ಬಗ್ಗೆ ನಿಗಾ ಇರ್ಲಿ, ಮನ್ಸಲ್ಲಿ ಏನೆಲ್ಲ ಥಾಟ್ಸ್ ಇತ್ತು ಅದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡಿ. ಸುಮ್ನೆ ಯಾರೋ ಏನೋ ಐಡಿಯಾ ಕೊಟ್ರು, ಏನೋ ನಿಮಗ್ ತಲೆಗ್ ಬಂತು, ಅದನ್ನ ಅಲ್ಲೇ ಬಿಡಬೇಡಿ.
ಅದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಕ್ಕೆ ಟ್ರೈ ಮಾಡ್ತಾ ಬನ್ನಿ. ಸುಮ್ನೆ ಐಡಿಯಾ 1000 ಬರುತ್ತೆ, ಬಟ್ ಆ ಐಡಿಯಾನ ಯಾರು ಎಕ್ಸಿಕ್ಯೂಟ್ ಮಾಡಿ ಯಾರು ಅದನ್ನ ಏನೋ ಒಂದು ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ ಅವರೇ ಸಕ್ಸಸ್ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆ ಸಕ್ಸಸ್ ಆಗಿರುವಂತ ವ್ಯಕ್ತಿಗಳಲ್ಲಿ ನೀವು ಒಬ್ರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ವಂದನೆಗಳು.